ನಮಸ್ಕಾರ ರೀ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆ 4 ಗಂಟೆಗೆ ನಮ್ಮ ಮನ್ಯಾಗ ಏನೋ ನಡೆಯತ್ತೈತಿ. ಏನು ನಡೆಯದ ಅಂತಂದ್ರೆ ಅಮ್ಮನ ಹೇಳ್ತಾರೆ. ಅಮ್ಮ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ಒಲೆ ಎಲ್ಲ ಪೂಜೆ ಮಾಡಿ ಏನು ಮಾಡತ್ತೀರಿ?
ನಮಸ್ಕಾರ ರೀ. ಏನು ಮಾಡಾಕತ್ತೀರಿ ಅಂತಾಳೆ ಹೇಳ್ರಿ. ಈಗ ಇದು ಇವತ್ತು ಎಳ್ಳಮಾಸಿ, ಅದಕ್ಕೆ ನಾವು ಜಾತ್ರೆಗೆ ಇದ್ದೀವಿ. ಮಕ್ಳಿಗೆ ಗೊತ್ತಾಗೋದಿಲ್ಲ ಅಂಥೇಳಿ ಲಗುನ ಬಂದೀನಿ. ಎಲ್ಲರೂ ಹೊಲ ಮನೆ ಇದ್ದವ್ರಿಗೆಲ್ಲ ಗೊತ್ತಿರ್ತೈತೆ ಆಲ್ಮೋಸ್ಟ್. ಎಲ್ಲಾರ್ದವರು ಇನ್ನು ಮುಂದೆ ತಗೋವ್ರಿಗೆ ಎದ್ದೇಳನ ಮೊದಲ ಒಲಿ ಪೂಜೆ ಮಾಡ್ಬೇಕು. ಬಾ ಮಮ್ಮಿ ತೋರಿಸಿ. ಇದು ಎಲ್ಲಾರ ಮನ್ಯಾಗೂ ಇದ್ದೇ ಇರ್ತೈತಿ. ಆದ್ರೆ ಈಗ ಏನು ಮಾಡ್ತಾರೋ, ವರ್ಷನ ಪೂಜೆ ಮಾಡಂಗಿಲ್ಲ ಒಬ್ಬೊಬ್ಬರು. ನಾವು ಸ್ವಸ್ಥರ ಸಂಬಂಧ ಒಲಿನ ಹಾಕಿಲ್ಲ, ಹೊರಗೆ ಕುಂಬಾರ ಒಲಿ ಇರ್ತೈತಿ. ಅದಕ್ಕೆ ಮೊದಲ ಎಲ್ಲರೂ ಒಲಿ ಪೂಜೆ ಮಾಡಬೇಕು. 4 ದಿವ್ಸ ಇರ್ತಾನೆ ಕರ್ಚಿಕಾಯಿ, ಹುರಕ್ಕಿ ಹೋಳ್ಗೆ, ಪುಂಡಿ ಪಲ್ಯ, ಭೂಮಿ ತಾಯಿಗೆ ಏನು ಇಷ್ಟನೋ ಎಲ್ಲ ಮೊದಲು ಮಾಡಿಟ್ಟಿರ್ಬೇಕು. ಹಿಂದಿಂದ ಇವತ್ತು ಬ್ಯಾಳೆ ಹಾಕಿ ನಮ್ಮ ನಮ್ಮ ಹೊಲದಂತಕ್ಕ ಕರಿಯಮ್ಮದಾಳ. ನಮ್ಮ ಕಡೆಯಿಂದ ಎಷ್ಟಾಗತ್ತೆ ಅಷ್ಟು ಆಕೆಗೆ ಬುತ್ತಿ ಚಂದಾಗ ಮಡಿ ಹುಡಿಲೆ ಒಯ್ಬೇಕು. ತಪ್ಪು ಒಪ್ಪು ಎಲ್ಲ ದೇವ್ರಿಗೆ ಬಿಟ್ಟಿದ್ದೆ, ನಾವು ಮಾಡೋ ಕರ್ತವ್ಯ ಮಾಡಬೇಕು. ಅದಕ್ಕೆ ಈಗ ಬ್ಯಾಳೆ ಹಾಕಿ ಹೋಳ್ಗೆ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಬುತ್ತಿ ತೊಗೊಂಡು ಹೋಗಿ ಚರ್ಗ ಚೆಲ್ಲಿ ಬರ್ಬೇಕು. ಅದಕ್ಕೆ ಏನು ಮಾಡಾಕ್ತಾರೆ ನೋಡೋಣ ಅಂದ್ರೆ ಇದ ನೋಡ್ರಿ.
ಲಗುನ ಹತ್ತಾತ್ರಿ, ಚರ್ಗಕ್ಕೆ ರೆಡಿ ಆಗಿ ಬರ್ರಿ.
ನೋಡ್ರಿ, ನನ್ನ ಸೊಸ್ತ್ಯಾರ ನನಗೆ ಟೈಮಿಂಗ್ ನೆನಪು ಮಾಡಿಕೊಡ್ತಾರ.
ತಡ್ರಿ ತಡ್ರಿ ತಡ್ರಿ, ಫ್ಯಾನ್ ಒಂದು ಗುರ್ರ ಅನ್ನತೈತಿ, ಇರ್ಲಿ ಹೇಳ್ರಿ.
ನೋಡ್ರಿ, ಅಯ್ಯಪ್ಪಗಾಗಲಿ ಎಲ್ಲಮ್ಮಗಾಗಲಿ ಅದ್ರದ್ದೇ ಆದಂಥ ಒಂದು ವಿಧಾನ ಐತಿ. ಯಾಕಂದ್ರೆ ಯಾರೂ ಶೋಕಿಗಾಗಲಿ ಹೆಸರು ಪಡ್ಯಾಕಾಗಲಿ ಚಂದಕ್ಕಾಗಲಿ ಯಾರೂ ಮಾಡೋದಿಲ್ಲ. ಒಂದು ನಿಮಿಷ ತಡಿ, ಒಂದಿಟ ತಡ್ರಿ ಗುರುಸಮಾರ ಬರ್ತೀವಿ ತಡ್ರಿ. ಇದು ನಮ್ಮ ಬಾಡಿಗೆ ಹತ್ತಿರ ತಾಲೂಕು ಕೈಗಳಾಗ ಬಾಡಿಗೆ ಕೊಟ್ಟಿದ್ದ. ಯಾಕಂದ್ರೆ ನನ್ನ ಮಗ ಸಣ್ಣವಿದ್ದಾಗಿಂದ ಅಲ್ಲಿ ಹೋಗಿ ಅವ್ರ ಜೋಡಿ ಇದ್ದ, ಪೂಜೆ ಮಾಡ್ತಿದ್ದ. ಅದ ಒಂದು ಪ್ರೀತಿಗೆ ಮಗ ಇಷ್ಟು ದೊಡ್ಡವಾಗಿ ಇಷ್ಟು ಮಕ್ಕಳು, ಮದುವೆ, ಮನೆ, ಸಂಸಾರ ಅನ್ನೋದು ಒಂದು ಒಂದು ಅದು ಒಂದು ಚಾಲೆಂಜ್ನೇ ಮಾಡ್ಕೊಂಡು ಜೀವನ ಮಾಡೋದಂದ್ರೆ ಅದು ಒಂದು ಸಾಧನೆನ. ಯಾಕೆ ನಾವಾಗಲಿ ನಮ್ಮ ಮಕ್ಕಳಾಗಲಿ ನೋಡುವಂಥ ಅಭಿಮಾನಿ ಮಕ್ಕಳು ಯಾರ್ಯಾರು ಈ ಥರ ಸಾಧನೆಗಳು ಮಾಡಿಕೊಂಡು ಸಂಸಾರ ಮಾಡಿಕೊಂಡು ತಾಯಿ ತಂದೆ ಮುಂದೆ ಹಾಕ್ಕೊಂಡು ಸಮಾಜನ ಮುಂದೆ ಹಾಕ್ಕೊಂಡು ಯಾರು ಒಳ್ಳೇದನ್ಲಿ ಕೆಟ್ಟದನ್ಲಿ ಅದು ಯಾವುದೂ ತಲೆಗೆ ತೊಗೋಬಾರ್ದು. ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಿ ಅಂದ್ರೆ ನನ್ನ ಮಗನ 18ನೇ ವರ್ಷ ಗುರುಸ್ವಾಮಿ. ನಾವು ಎದಕ್ಕೆ ಹಾಕಿದೀವಿ ಮಾಲಿ ಅಂದ್ರೆ ಸಣ್ಣ ಸಣ್ಣ ಮಕ್ಕಳು ರೋಡ್ ಮ್ಯಾಗ ಅಡ್ಡಾಡ್ತಿದ್ರೆ ಈಗಿನ ಮಕ್ಳು ಹಂಗೆ ಎಲ್ಲಿ ನನ್ನ ಮಕ್ಳು ಉಡಾಳ ಆಗಿಬಿಡ್ತಾರೇನೋ, ಎಲ್ಲಿ ಯಾರ ಗಾಡಿ ಮ್ಯಾಗ ಹೋಗಿ ಏನು ಮಾಡ್ಕೋತಾರೋ ಅನ್ನೋದು ಭಯ ಇತ್ತು. ಆ ಒಂದು ಭಯ ನನ್ನ ಮಕ್ಕಳು ಬೆಟ್ಟದಂಗೆ ದೊಡ್ಡವರಾಗಿ ಬೆಟ್ಟದಂಗೆ ಎಲ್ಲ ಮಂದಿಗೂ ದೊಡ್ಡದು ಎಲ್ಲದಕ್ಕಿಂತ ಒಂದು ಸ್ವಲ್ಪ ಬೇರೆ ಜೀವನ. ಯಾಕಂದ್ರೆ ಎಲ್ಲರೂ ಹಂಗೆ ಮಾಡೋದು ಬೇಡ, ದೊಡ್ಡ ಬೆಟ್ಟಕ್ಕೆ ಕಳಿಸ್ತೀನಿ ಬೇಡ್ಕೊಂಡಿದ್ದಕ್ಕೆ ಇದು ನಿನ್ನೆ ಕೊಲ್ಹಾಪುರದಾಗ ಕೊಲ್ಹಾಪುರದಾಗ ನಮ್ಮ ಕಡೆಯಿಂದ ಮಂದಿ ಹೋಗಿ ಅಲ್ಲಿ ಎಲ್ಲರೂ ತಮ್ಮದ ಅದೊಂದು ಜೀವನ ಕಟ್ಕೊಂಡು ಇಲ್ಲಿಂದ ಗುರುಸ್ವಾಮಿಯವ್ರು ಕರ್ಕೊಂಡು ಹೋಗಿ ನೋಡ್ರಿ ಇಷ್ಟೆಲ್ಲ ಸನ್ಮಾನ ಮಾಡಿ ಅವ್ರಿಗೆ ಹೂವು ಹಣ್ಣು ಅವ್ರು ಬಂದಿದಂಥ ಖರ್ಚನ್ನು ಕೊಡ್ತೀನಂದ್ರಂತ ನಮ್ಮ ಸ್ವಾಮಿಯವ್ರು ಬ್ಯಾಡ್ರಿ ಖರ್ಚು, ಪ್ರೀತಿ ವಿಶ್ವಾಸದಿಂದ ಕರ್ಸಿರಂತ ಬಿಟ್ಟು. ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ ಒಂದೊಂದು ಊರಾಗ ಊರ ಹೆಸರು ಹೇಳಂಗಿಲ್ಲ, ಹಿತ್ತಾಳಿ ತಾಟ್ನ್ಯಾಗ ನೀವು ಗುರುಸ್ವಾಮಿಯವರು ಊಟ ಮಾಡಬೇಡ್ರಿ ಅಂದಿದ್ದಕ್ಕೆ ನಮ್ಮ ಊರು ಗುರುಸ್ವಾಮಿಗೆ ಇದನ್ನ ತೋರಿಸ್ಬಾರ್ದು. ಆದರೂ ನನ್ನೊಂದು ತಾಯಿ ಮನಸ್ಸು, ಯಾಕಂದ್ರೆ ಈ ತಾಟ್ನ್ಯಾಗ ನನ್ನ ಮಗಗೆ ಅನ್ ಸಿಗಲಿಲ್ಲ. ಅವ್ರಿಗೊಂದು ಗ್ಲಾಸ ತಾಟ. ನಮ್ಮ ಗುರುಸ್ವಾಮಿ 30 ವರ್ಷದ ಗುರುಸ್ವಾಮಿ ಅದ ನಮ್ಮ ಊರಾಗ, ಭಾಳ ಒಳ್ಳೆಯ ವ್ಯಕ್ತಿ. ಯಾಕಂದ್ರೆ ಒಂದು 100 ರೂಪಾಯಿನೂ ದೇವ್ರ ರೊಕ್ಕ ಹಿಡಿಯಂಗಿಲ್ಲ. ನಮ್ಮ ಪ್ರೀತಿಲಿ 18 ವರ್ಷಕ್ಕಂತವ್ರಿಗೆ ಒಂದು ಗ್ಲಾಸು ಒಂದು ತಾಟು. ಇನ್ಮೇಲೆ ನಮ್ಮ ಗುರುಸ್ವಾಮಿಯವರು ಇದ್ರಾಗ ಊಟ ಮಾಡಬೇಕು <clears throat> ಹಂಗಂತೇಳಿ ನಾವು ನಮ್ಮ ಮಗಗೆ ಒಂದು ತಾಟ ಚರ್ಗಿ ಕೊಟ್ಟಿದ್ದೀವಿ. ಯಪ್ಪ 18 ವರ್ಷದ ಗುರುಸ್ವಾಮಿ ಇದೀಪ್ಪ, ನೀ ಇದ್ರಾಗ ಊಟ ಮಾಡ. ಯಾಕಂದ್ರೆ ಒಂದೊಂದು <clears throat> ಇನ್ನೊಂದು ಹೇಳ್ತೀನಿ, ರಟ್ಟಿನ ಮೇಲೆ ಕವ್ರಿಂಗ್ ಕೊಡ್ತಾರೆ, ಅದನ್ನಾಗ ಗುರುಸ್ವಾಮಿಯವ್ರು ಊಟ ಮಾಡಬೇಡ್ರಿ. ಉಂಡ್ರೆ ಬಾಳೆ ಎಲೆ ಮ್ಯಾಗ ಊಟ ಮಾಡಿರಿ, ಇಲ್ಲಾಂದ್ರೆ ಕಂಚಿನ ತಾಟ್ನಾಗ ಊಟ ಮಾಡಿ. ಎಲ್ಲರಿಗೂ ಆ ಯೋಗ ಇರುದಿಲ್ಲಮ್ಮ ಅಂತಾರ. ಪತ್ರೋಳಿ ಎಲೆ, ಪತ್ರೋಳಿ ಎಲೆ ಇರ್ತಾವಲ್ಲ, ಪತ್ರೋಳಿ ಎಲೆ ಒಳಗೆ ಊಟ ಮಾಡಿರಿ. ಯಾಕಂದ್ರೆ ರಟ್ಟ, ಆ ರಟ್ಟಿನ ಮ್ಯಾಗ ಕವ್ರಿಂಗ್ ಕೊಟ್ಟಿರ್ತಾರೆ. ನಾ ಆಗಲಿ ಊಟ ಮಾಡಂಗಿಲ್ಲ ಅದ್ರ ಮೇಲೆ. ಉಂಡ್ರೆ ಬಾಳೆ ಎಲೆ ಮ್ಯಾಗ ಉಣ್ರಿ, ಇಲ್ಲಾಂದ್ರೆ ಪತ್ರೋಳಿ ಎಲೆ ಮ್ಯಾಗ ಉಣ್ರಿ, ಇಲ್ಲಾಂದ್ರೆ ಕಂಚಿನ ತಾಟ್ನ್ಯಾಗ ಉಣ್ರಿ. ಪ್ರತಿಯೊಬ್ಬರು ಗುರುಸ್ವಾಮಿಯರಿಗೆ ಕಂಚಿನ ತಾಟ್ನ್ಯಾಗ ಉಣ್ಲಿ, ಪ್ರತಿಯೊಬ್ಬರು ದೇವ್ರ ಹೊತ್ತವ್ರು ಕಂಚಿನ ತಾಟ್ನ್ಯಾಗ ಉಣ್ಲಿ, ಎಲ್ಲರ ಕಷ್ಟ ದೂರಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೀನಿ. ಅದಕ್ಕೆ ನನ್ನ ಮಗಗೆ ಆ ತಾಟ್ನ್ಯಾಗ ಊಟ ಹಾಕಿಲ್ಲ. ನೀವು ಗುರುಸ್ವಾಮಿಯರಿದ್ರೆ ನಿಮ್ಮ ಊರಾಗಿರ್ಬೇಕು, ರೊಕ್ಕ ಗಳಿಸಿದ್ರೆ ನಿಮ್ಮ ಊರಾಗಿರ್ಬೇಕು, ಶ್ರೀಮಂತಿಕೆ ನಿಮ್ಮ ಊರಾಗಿರ್ಬೇಕು, ನಾವು ಅದರ ಊಟ ಹಾಕೋದಿಲ್ಲ ಅಂತೇಳಿ ಊಟದ ಮ್ಯಾಗಿಂದ ಎದ್ದು ಬಂದಾರ. ಆ ಊರ ಹೆಸರು ಹೇಳೋದಿಲ್ಲ, ಯಾಕಂದ್ರೆ ನಮ್ಮ ಮರ್ಯಾದಿನ ನಾವು ಕಳ್ಕೊಂಡಂಗೆ ಆಕೈತಿ. ನಮ್ಗೆ ನಮ್ಮವ್ರು ಬೇಕು, ಇಂದಿಲ್ಲ ನಾಳೆ ಅವರ ಬಂದು ಆ ತಾಟ್ನ್ಯಾಗ ಊಟ ಹಾಕುವಂಥ ಬುದ್ಧಿ ಅವ್ರಿಗೂ ಬರಲಿ, ಯೋಗ ಅವ್ರಿಗೂ ಬರಲಿ, ಯೋಗ್ಯತೆ ಅವ್ರಿಗೂ ಬರಲಿ. ಅಯ್ಯಪ್ಪ ಎಲ್ಲರಿಗೂ ಒಳ್ಳೇದು ಮಾಡಿ. ನೋಡ್ರಿ, ಅಗಳೆಲ್ಲ ಆಗ ಮಾಡಾಕತ್ತಿದ್ನಿ. ನಮ್ಗೆ ಉದ್ದ ಯಾವುದೋ ಅಡ್ಡ ಯಾವುದೋ ಗೊತ್ತಾಗಂಗಿಲ್ಲ. ಇದನ್ನೆಲ್ಲ ಯಾಕೆ ತೋರಿಸ್ತಂದ್ರೆ <clears throat> ಚರ್ಗ ಚಲಕ್ಕೆಲ್ಲ ರೆಡಿ ಮಾಡ್ಯಾರು. ನನ್ನ ಸೊಸೆ ನೋಡು, ನನ್ನ ಹಂಗೆ ಗಡಿಗ್ಯಾಗ ಸಾರು ಮಾಡ್ಯಾಳು. ಅದಕ್ಕೆ ಹೇಳ್ತೀನಿ, ನಾವು ವಯಸ್ಸಾದವರು ಯಾವಾಗ ಹೊಕ್ಕಿವೋ ಯಾವಾಗ ಇರ್ತೀವೋ ಗೊತ್ತಾಗೋದಿಲ್ಲ. ಯಾಕೆ BP sugar ಈಗಿನ ಕಾಲಕ್ಕೆ. ನೋಡ್ರಿ, ನಮ್ಮಮ್ಮ ಅಮಾಸಿ ಪೂಜೆ ಎಲ್ಲ ರೆಡಿ ಮಾಡ್ಯಾರು. ದೊಡ್ಡ ಸೊಸೆ ದೇವ್ರ ಬಾನಾನು ಇಟ್ಟಾರು. ಇಲ್ಲಿ ಎರಡು ಮನೆ ದೀಪ, ಇಲ್ಲಿ ಅವಳ ಆರತಿ ತಟ್ಟಿ 24 ತಾಸು ಅಮ್ಮನ ಮುಂದೆ. ಇದನ್ನೆಲ್ಲ ಯಾಕೆ ಹೇಳ್ತಂದ್ರೆ ಮನೆಗೆ ಹೋಗ್ಬಿಟ್ಟು ನೋಡಿದಾಗ ಅಮ್ಮ ನೀವು ದೇವ್ರನ್ನ ಹೊಲಿಸ್ಕೋಬೇಕಾರ ಏನು ಮಾಡ್ತೀರಿ, ನಮಗೆ ಪೂರ್ತಿ ಲಾಗ್ನಾಗ ಹೇಳ್ರಿ, ನಮ್ಗೆ ಇನ್ಸ್ಟಾಗ್ರಾಮ್ನಾಗ ಇಟ್ಟಿಟ್ಟು ಆಕೈತಿ, ಪೂರ್ತಿ ದೊಡ್ಡ ಲಾಗ ಮಾಡ್ರಿ ಅಂದಾರ. ಅದಕ್ಕೆ ಪ್ರತಿಯೊಬ್ಬರಿಗೂ ಕೋಗಟ್ನೂರು ಜಾತ್ರೆಗೆ ಯಾರು ಬಂದಿರಿ, ಗೊಡಚಿ ಜಾತ್ರೆಗೆ ಯಾರು ಬಂದಿರಿ, ವಿಡಿಯೋ ಯಾರು ನೋಡ್ತೀರಿ, ಇಡೀ ನಾಡಿನ ಜನತೆ ಅಭಿಮಾನಿ ಮಕ್ಕಳಿಗೆ ಎಲ್ಲರಿಗೂ ಅನ್ವಯಿಸುತ್ತೆ. ನಮ್ಗೆ ಅಷ್ಟು ತಿಳಿದ ತಿಳಿಲಾರ್ದ ತಪ್ಪು ತಪ್ಪು ಮಾತಾಡ್ತಿರ್ತೀವಿ, ಯಾರೂ ಬೇಜಾರಾಗಬೇಡ್ರಿ. ಈ ಸೊಸೆ ನೋಡ್ರಿ, ಅನ್ನ ಮಾಡಿ ದಬಿ ದೇವ್ರ ತೆಗೆದಿಟ್ಟೇವ ಎಲ್ಲ ನೋಡ್ರಿ.
ಇದು ಡಬ್ಬಿ ದೇವ್ರ ತೆಗ್ದೈತಿ ರೀ. ಇದು ಭೂಮಿ ತಾಯಿಗೆ.
ಅವ್ರ ಅಪ್ಪನ ಮುಂದೆ ಹೊಲ 20 ಎಕರೆ ಅವ್ರ ಮಮ್ಮಿ ಎಲ್ಲ ಮಾಡಿ ಕಟ್ತಿದ್ರ. ನಮ್ಮ ಅಣ್ಣ ಹೆಂಡತಿ ಭಾಳ ಒಳ್ಳೆಯವ್ರಿದ್ರು. ಅವರಿಗೆಲ್ಲ ದೇವ್ರ ಹತ್ರ ಕದಾಳು. ಅದಕ್ಕೆ ನಮ್ಮ ಸಸಿಗೆ ಹೊಲದ್ದು ಮಾಡೋದು ಎಲ್ಲ ಗೊತ್ತೈತಿ.
ಹಾಂ,
ಹೇಳುವ ಚರ್ಗದ ಎಟ್ಟು ಹೇಳ್ತೀನಿ, ನಿಮ್ಮ ಊರಾಗ ಚರ್ಗದ ಭಾಳ ಇಲ್ಲ
ಅಯ್ಯೋ ನಮ್ಮೂರಾಗ ರೀ ಐಗಳಾಗ ಎಲ್ಲನೂ ಐತ್ರಿ.
ಐತಿ.
ಇನ್ನು ಇಲ್ಲಿ ಕಮ್ಮಿ ರೀ, ನಮ್ಮೂರಾಗ ಮಾಡ್ತಾರೆ, ಮಸ್ತ್ ಮಾಡ್ತಾರೆ.
ಹಾಂ ನೋಡ್ರಿ, ಅವ್ರ ದೂರದ ಅವ್ರು ಹೇಳ್ತಾಳು, ನಮ್ಮ ಊರ್ದು ನಾ ಹೇಳ್ತೀನಿ. ಯಾಕಂದ್ರೆ ನಾನು 40 ವರ್ಷ ಆತ್ರಿ ಐಗಳಿಗೆಲ್ಲ ಸಂಪರ್ಕ ಐತಿ.
ಇಲ್ಲಿ ಕಮ್ಮಿ ರೀ.
ಇದು ಮಗಳು ನೋಡಿ ಮಾಡ್ಕೋತ ತಿನ್ನಾಕತ್ತೈತಿ.
ನಾ ತಿನ್ನೋದಿರ್ಬೇಕು, ತಿನ್ನೋದೇ ಥರ ಕೆಲಸ ಲಗ ಲಗ ಹಾಕಾರ.
ಯಾಕಂತ ಕೇಳ್ರಿ, ಈಕಿ ಸಿಟಿ ಊರಾಗ ಬೆಳೆದಾಕಿ, ಒಬ್ಬಾಕೆ ಮಗಳ, ಹೊಲದ ಪಲದ ಭಾಳ ಗೊತ್ತಿಲ್ಲ ಐತೆ ಅವ್ರದ್ದು ಅಡಿಕೆ ತೋಟ ಮಾಮಾರ್ದೆಲ್ಲ.
ಅಂದ್ರೆ ನಮ್ಮ ಸೈಡ್ ತೋಟ ರೀ, ಈ ಕಡೆ ಹೊಲ ನಮ್ಮಲ್ಲಿ. ನಾ ಇಲ್ಲಿ ಬಂದ್ಮೇಲೆ ನಾ ಇಷ್ಟೊಂದು ಅದೇನೋ ಪುಂಡಿ ಪಲ್ಯ ಕಿರಿಕ್ ಶಾಲೆ ಇವೆಲ್ಲ ನೋಡಿದ್ ಇಲ್ಲಿ ಬಂದ್ಮೇಲೆ ರೀ, ನಂಗೂ ಗೊತ್ತಿಲ್ಲ.
ಅಲ್ಲಿ
ಇವ್ರ ಮಾಮಾರ್ದ ಅಡಿಕೆ ತೋಟ, ಅವ್ರ ಮಾವಗಳು 5 ಮಂದಿ. ಅವ್ರನ್ನೆಲ್ಲ ಯಾಕೆ ಲಾಗ್ನ್ಯಾಗ ತೊಗೊಳಂಗಿಲ್ಲ ಅಂದ್ರೆ ಒಬ್ರಿಗೆ ಇಷ್ಟ ಆಗತ್ತೆ, ಒಬ್ರಿಗೆ ಇಷ್ಟ ಆಗಂಗಿಲ್ಲ. ನಮ್ಮ ಮಾವಾಗ ಮೈಯಾಗ ಆರಾಮಿಲ್ಲ. ಅವ್ರದ್ದು 600 ಎಕರೆ ಜಮೀನ್ದಾರು, ಸುತ್ತ ರಾಮದುರ್ಗ ತಾಲೂಕಿಗೆ ಬೇಕಾದವರು. ಅದಕ್ಕೆ ಅವ್ರಿಗೆ ಮೈಯಾಗ ಆರಾಮಿಲ್ಲ. ಅವರೆಲ್ಲ ಆರಾಮಾಗಿ ಬಂದು ಅಮ್ಮನ ಜಾಗ ನನ್ನ ತಲೆ ಮ್ಯಾಗ ಇಡ್ಬೇಕು. ಅಯ್ಯಪ್ಪಗೆ ಬಂಗಾರ ಬೆಳ್ಳಿ ಕಿರೀಟ ಮಾಡಿಸಿ ಅಯ್ಯಪ್ಪ ನಾವು ಮಾಡಿಸ್ತೀವಿ, ನಮ್ಮ ಮಾಮನ ಕೈಲೇ ಇಡಿಸ್ಬೇಕು. ಆದಷ್ಟು ಅವ್ರು ಆರಾಮಾಗಿ ಬರಲಿ ಅಂಥೇಳಿ ದೇವ್ರಿಗೆ ಬೇಡ್ಕೊತೀವಿ. ಇದನ್ನೆಲ್ಲ ಯಾಕೆ ಹೇಳೋದಂದ್ರೆ ಅವ್ರು ಇಡೀ ಊರಿಗೆ ಬೇಕಾದಂಥ ದೊಡ್ಡ ವ್ಯಕ್ತಿ ನಮ್ಮ ಮಾವ. ಈಗೆಲ್ಲ ನಾವು ಮಾಡಾಕತ್ತೀವಿ ಸಣ್ಣ ಮಕ್ಕಳು ನಾವು. ಇದನ್ನ ಯಾಕೆ ಮಾಡಾಕತ್ತೀವಿ ಅಂದ್ರೆ ಹಿಂದಿನ ಮಕ್ಕಳ ಮುಂದಿನ ಮಕ್ಕಳ ಹಿಂದಿಂದು ಮುಂದೆ ಮಕ್ಕಳು ಮರಿಬಾರ್ದಂತ ಮಾಡಾಕತ್ತೀವಿ. ಅದಕ್ಕೆ ಇದು ಲಾಗ ನಮ್ಮ ಮಾಮಾರು ಆರಾಮಾಗಿ ಬಂದ್ರೆ ಅಯ್ಯಪ್ಪನ ಮುಂದಿನ ವರ್ಷ ಮಾಪೂಜಾಗ ಬೆಳ್ಳಿ ಕಿರೀಟ ಅವ್ರ ಕೈಲಿ ಇಡಿಸೋದು. ಎಲ್ಲಮ್ಗೆ ಹೋಗ್ಬೇಕಾರ ಮುಂದಿನ ವರ್ಷ ಜಗ ನಮ್ಮ ಮಾಮನ ಕೈಲಿ ತಲೆ ಮ್ಯಾಗ ನಾ ಇಡಿಸ್ಕೊಳ್ಳೋದಂತ ಹರಕೆ ಹೊತ್ಕೊಂಡಿವಿ. ಇದನ್ನ ನಮ್ಮ ಅಮ್ಮ ಮಾಡಬೇಕು. ಇನ್ನು ಕಂಟಿನ್ಯೂ ಮಾಡಲೇ ಸಾಕು.
ಬಾಯ್ ಫ್ರೆಂಡ್ಸ್, ನಿಮ್ಮ ಇಷ್ಟ, ನಿಮ್ಮ ಲಾಗ ನೀವೇನಾರ
ನಮ್ಮ ಲಾಗ ನಾವಂದ್ರೆ ಇನ್ನೊಂದು ಇಟ್ಟ ಮನ್ಸಿನ ಮಾತು ಹೇಳ್ತೀನಿ. ನಾ ಕಾಣ್ಬೇಕಲ್ಲ, ನಾ ಕಾಣೋದವ್ರು ಹೆಂಗದ ಇಲ್ಲ, ನಾ ಕಾಣೋದವ್ರು ನಾನೇ ಮಾಡ್ಕೊಳ್ಳೋದು ಬರಂಗಿಲ್ಲ.
ಸರ್ ನಾ ಹಿಡಿತೀನಿ, ನಾ ಹಿಡಿತೀನಿ ಬರ್ರಿ.
ಬುತ್ತಿ ಕಟ್ಟೇವ್ ನೀವು. ಆ ಬುತ್ತಿ ಕಟ್ಟೋ ತಕ್ಕ ಡಬ್ಬಿ ತಂದೆ ನೋಡಿ ನೀನು. ಆ ಡಬ್ಬಿಗೊಳಗೆ ಹಾಕಿ ಸೋರ್ತೈತಿ, ಡಬ್ಬಿ ಹಾಕಿ ಸಾಲಂಗಿಲ್ಲ. ದೊಡ್ಡದು ಹಟ್ಪಟ.
ಸಾಂಬಾರು ಹಾಕಿಟ್ಟೇನಿ ನೋಡ್ರಿ ಕಿಟ್ಲೆದಾಗ, ಇಲ್ಲಿ ಕಿಟ್ಲೆದಾಗ ಸಾಂಬಾರು ಹಾಕೇನ್ರಿ.
ಯಾಕೆ ಒಂದು ನಿಮಿಷ. ಈಗ ನಾವು ಚರ್ಗ ಗಿರ್ಗ ಚೆಲ್ಲಿ ಬಂದಾದ್ಮೇಲೆ ಕುಂತ ಅಯ್ಯಪ್ಪನ ಬಗ್ಗೆ ನಾಳೆ ಬುಧವಾರ ಅಯ್ಯಪ್ಪನ ಮೂರ್ತಿ ಮಾಡಿಸಿವಿ, ಕಂಚಿನ ಮೂರ್ತಿ, ಕುಂಭ ಕೊಡ, ಆರತಿ ಎಲ್ಲ ನಮ್ಮ ಊರ ಅಯ್ಯಪ್ಪ ಕೊಡ್ಬೇಕಂತ ಬಿಡ್ಕೊಂಡಿವಿ. ಯಾಕಂದ್ರೆ ನಮ್ಮ ಊರಾಗ ಅಯ್ಯಪ್ಪ ಇದ್ದಿದ್ದಿಲ್ಲ, ಹೊರಗಿನ ತಂದ ಅಭಿಷೇಕ ಮಾಡ್ತಿದ್ರು. ನಮ್ಮ ಊರು ಮೂರು ಸ್ವಾಮಿ 30 ವರ್ಷ. ಸಲ ಟೈಮ್ 11 ಆತು.
ನಂದು ಜಾತ್ರೆಗೆ ಹೋಗಿ ತಬ್ಬಿತ್ತು ಆರಾಮಿಲ್ಲ, ಅದಕ್ಕೆ ಯಾರು ಏನು ಬೇಜಾರು ತಿಳ್ಕೊಬೇಡ್ರಿ. ಅದಕ್ಕೆ ಅಯ್ಯಪ್ಪಂದಾಗ ಬುಧವಾರ ಮಾಡ್ತೀವಿ. ಈಗೇನೈತಿ ಇದು ಇವತ್ತು ಎದ್ರದ್ದು?
ಇದು ಎಳ್ಳಮಾಸಿ ರೀ.
ಇದು ಎಳ್ಳ ಮಸಿದ. ಎಲ್ಲರೂ ಹೊಲ ಮನೆ ಇದ್ದವ್ರ. ನಮ್ಮೂರಾಗ ಕುರಿ ಗಂಟ್ಲೆ ಭೂಮಿ, ನಾಲ್ಕು ನಾಲ್ಕು ಹೊಲ. ಅದಕ್ಕೆ 600ರಾಗ ಎಲ್ಲರೂ ಬುತ್ತಿ ಬಾಣ ತಯಾರು ಮಾಡ್ತಾರೆ. ನಮಗೆ ಈಗ ಒಂದೇ ಹೊಲ ಮಾಡ್ಕೊಂಡಿವಿ. ನಮ್ಮ ಹೊಲ ಖರೀದಿ ಆಗಿ ತೋಟ ಆಗಿ ಎಲ್ಲ ದೊಡ್ಡ ವಿಜೃಂಭಣೆ ಆತಂದ್ರೆ ಗ್ರ್ಯಾಂಡಾಗಿ ಹಿಂಗೆಲ್ಲ ನಾವು ತೋಟದಾಗಿಂದೆಲ್ಲ ಲಾಗ್ ತೋರಿಸ್ತೀವಿ. ಯಾಕಂದ್ರೆ ನಮ್ದು ಹಿರಿ ಹೊಲ, ಹಿರಿಯರ ಹೊಲ, ನಮ್ಮ ಮೈದನ ಬಾವು, ನಮ್ಮ ಅಣ್ಣ ತಮ್ಮಂದ್ರೆ ಡಿವೈಡ್ ಮಾಡ್ಕೊಂಡ್ರೆ ಇನ್ನು ನಾವೆಲ್ಲ ಮಾಡ್ಕೋಬೇಕು ಅದನ್ನು. ಅದಕ್ಕೆ ಅಲ್ಲಿ ತನಕ ಎಲ್ಲರಿಗೂ ಎಳ್ಳಮಾಸಿ ಹಬ್ಬದ ಶುಭಾಶಯಗಳು. ಇನ್ನು ಹೊಲಕ್ಕೆ ಹೋಗಿ ಅಲ್ಲಿ ಹೊಲ್ದಾಗಟ್ ಮಾಡಿ ತೋರಿಸ್ತೀವಿ. ಎಲ್ಲರೂ ಚಂದಾಗ ಮಾಡಿದ ಅಡ್ಗೆ ಪ್ರೀತಿಯಿಂದ ತೊಗೊಂಡೋಗಿ ಊಟ ಮಾಡಿ ದೇವ್ರಿಗೆಲ್ಲ ಕೊಟ್ಟ ಭೂಮಿ ತಾಯಿ ಉಣಿಸಿ ಎಲ್ಲರೂ ಬರೋಣ ಬರ್ರಿ. ಅಲ್ಲಿ ಸಸಿ ಹೋಳ್ಗೆ, ಹಾಂ, ಬರೋಬ್ಬರಿ ಐತೆ. ಎಣ್ಗಾಯಿ ಪಲ್ಯ, ಸಜ್ಜಿ ರೊಟ್ಟಿ ಮತ್ತು ಜೋಳದ ಕಡಬ, ಸಜ್ಜಿ ಕಡಬ ಅಮ್ಮಗೆ ಇಷ್ಟ ಅಂತೇಳಿ ಸೊಸೆ ಕಟ್ಟಾಕತ್ತಾಳು. ನನ್ನ ಸೊಸ್ತ್ಯಾರಿಗೆ ಆದಷ್ಟು ಲಗೂನ ತ್ವಾಟ ಆಗಲಿ. ಯಾಕಂದ್ರೆ ಅವ್ರಿಗೆ ಭಾಳ ಪ್ರೀತಿ ಐತಿ ಹಿಂಗೆ ಹೋಗಿ ಮಾಡೋದು. ಅದಕ್ಕೆ ಆದಷ್ಟು ಅಮ್ಮಗೆ ಅನುಗ್ರಹ ಬೇಡ್ಕೊತೀನಿ, ನಮ್ಮದಾದಂಥ ಸ್ವಂತ ತೋಟ ಆಗ್ಬೇಕು.
ಇದಕ್ಕೆ ಟಮಟಮ್ ಅಂತಾರೆ ನಮ್ಮ ಸೈಡ್, ಟಮಟಮ್.
ಅದಕ್ಕೆ ಹಿಂಗಂದ್ರೆ ನೀವು ಹಿಂಗಂದ್ರೆ ನಮಗೂ
ಹಾ, ಹಿಂಗ್ ಬ್ಯಾರೆ ಹಿಡಿಯ ಏನ ರಗಡ.
ಏನ ಸ್ವಾಮಿ, ಬರ್ರಿ ಹೊಲಕ್ಕೆ ಹೋಗೋಣ. ಹಾಂ, ಬಾಯ್ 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 ರೀ.
ನಮ್ಮ ಹೊಲ ದಾಟಿ ಹೋಕ್ಕಿರಲ್ರಿ ನೀವು.
ಆಯವ.
ನಮ್ಮ ಹೊಲದ ಒಂದೆಲ್ಲ ದಾಟಿ ಹೋಕ್ಕಿರಿ.
ಹಾಂ, ಅಲ್ಲೇ ಹೋಗ್ತೀವಿ.
ಹಾ.
ಬೈಲ ಇದನ್ನ ಹಿಡ್ಕೊಳಕ.
ಬಾಯ್ ಬಾಯ್.
ಬರ್ರಿ, ಲಘು ಬರ್ರಿ.
ಏನ ಸ್ವಾಮಿ.
ಆಯುಷ್, ಆರೋಗ್ಯ, ಸಕಲ ಸಂಪತ್ತನ್ನು ಕೊಡ್ಲಿ. ಚರಗ ಚೆಲ್ಲಿ ಬರ್ರಿ.
ಗುರುಗಳು ಕರಿಯತ್ತಾರ, ಅಲ್ಲಿ ಬಂದು ನಿಂದಿರ್ತಾರ. ಮತ್ತೆ ಬರಾತೀವಿ, ಇಬ್ರು ಕೂಡಿ ಬರಾತೀವಿ.
ದಕ್ಷಿಣ ಏನ್ರ ಒಂದು 500 1000 ಇಟ್ರಂದ್ರ ನಾವು ಬರ್ತೀವಿ.
ಗುರುಗಳು ನಾವು.
ನೀವು ಹೋಗಿ ಬರ್ರಿ, ಈ ಕಡೆ ತಿರುಗಿಸ್ರಿ.
ಈಗ ಅಲ್ಲಿ ಬಂದು ನಿಂದ್ರ.
ಮುಂದಿನ ವರ್ಷ ನೂರಾಗ ನಮ್ಮ ಚಾಲ ಮಾಡ್ಯಾನ ನೋಡಲ್ಲ, ಮಾಡಿ ಚಾಲ ಮಾಡ್ಲಿ ಅಂದ. ಮುಂದಿನ ವರ್ಷ ನೂರಾಗ ನಮಗ ದಕ್ಷಿಣ ಇಡಂಗೆ ಮಾಡ್ರಿ ನೀವು.
ಅಲ್ಲ, ಅಲ್ಲಿ ಬಂದು ನಿಂದು ಗುರುಗಳಿಗೆ ಏನು ಕೇಳ.
ನಮ್ಗೆ ಹೊಲ ಖರೀದಿ ಮಾಡಿಕೊಡ್ರಿ. ಈಗ ಅಟ್ವೆ ಚರಗ ಚೆಲ್ಲಿ.
ಸ್ವಾಮಿ ಶರಣಮ್ಮ.
ಹ್ಞೂ, ನಡಿ. ಇಲ್ಲಿ ದರಿಕೇನಿಲ್ಲಲ್ಲ.
ಅಮ್ಮ, ಅಮ್ಮ, ಬರ್ರಿ, ಚರಗ ತೊಲಕ್ ಹೋಗೋಣ, ಬರ್ರಿ ಬರ್ರಿ.
ಹಾಂ, ಕೊಡೋಣ ಕೊಡೋಣ.
ಮೀನಾಕ್ಷಕ್ಕ ಹಾಯ್ ಮಾಡೋದು.
ಬಡ ಹೋಗಿದ್ವಿ ತಳಗಿಲ್ಲಿ ಆಯ್ ಬೇಡದ ಕಡೆ ಹೋಯ್ತು.
ಮೀನಾಕ್ಷಿ ಮಗ ಬೇಡ, ಅವ್ನು ನೌಕರಿ ಮಾಡ್ತಾನ. ಇವನ ಮಾಡ್ಕೊಂಬಿಡ, ನಮ್ಗೆಲ್ಲ ನೀರಿನ ಕೊಡಾಕ ಹೋಗಕ್ಕ ಬಾಡಕ್ಕ.
ಹಾ.
ಅದಕ್ಕೆ ಬೆನ್ಯಾರ ಮನೇಲಿ ಹಿಂಗ ಹಾಕಿದ್ದೀನಿ.
ಅವನ ಅಷ್ಟೇ ಕೂಡಿ ಕಳಿಸ್ತಾರೆ ದುಡ್ಡು ತಿನ್ನಕ ಮನೆಗೆ ಹತ್ತಂಗಿಲ್ಲ. ಹೆಂಗಂತ ಎಲ್ಲ ಹತ್ತಿದೀವಿ ಅಂದ್ರೆ ಮತ್ತೆ ನಮ್ಗ ಬೀಳ್ತಾರ ಅವ್ರು.
ಅಪ್ಪಾಜಿ. ಒಲ್ಲೆ ಒಲ್ಲೆ. ವಾವ್ ಅಪ್ಪಾಜಿ, ವಾವ್ ಅನ್ನೋ ತನಕ ಬಿಡೋದಿಲ್ಲ ನಾವೀಗ. Wow, so much of ಬಿಸಲ್.
ಚಟ್ನಿ ಮಾಡ್ಬೇಡ್ರವ ಚಟ್ನಿ.
ಇಲ್ಲಿ ನೋಡ್ರಿ, ಇದನ್ನ ನಮ್ಮ ಸೈಡ್ ಕಡಲೆ ಗಿಡ ಅಂತೀವಿ, ಬಟ್ ಈ ಕಡೆ ಸುಲಗಾಯಿ ಅಂತಾರ್ರಿ.
ಬಂಡಿನ ಹುಡುಗ ಯಮ್ಮ ಅನ್ನಕತ್ತ ಏನ ಈಗ ಬರುದಲ್ಪ, ನಾವು ಬಂಡಿ ಹುಡು ಹಂಗಾಗಲ್ಲ, ನಮ್ದು ಬರ್ತೀವಿ ನಾವು. ಅಲ್ಲಿ ಎಟ್ ಲಘು ಬಂದಿಯಲ್ಲ ಅಣ್ಣ? ಲಘು ಆಗೈತಪ್ಪ ನಮ್ಗೆ. ಆನು ತಡ ಮಾಡಿದ್ ನೋಡಿ, ಈಗ ಹೊಂಟಿವಿ.
ಅಯ್ಯಪ್ಪ, ಹೊಲದಾಗ ಹೊಂಟಿವಿ. What an beautiful experience, yeah.
ಗಾಡಿ ಮೂರು ಗಾಡಿ
ಈ ಕಡೆ ನೋಡ್ರಿ ಫುಲ್ ಗ್ರಾಸ್, ಈ ಕಡೆ ನೋಡ್ರಿ ಫುಲ್ ಬ್ಲ್ಯಾಕ್ ಸಾಯಿಲ್. ಯಪ್ಪ ಯಪ್ಪ ಯಪ್ಪ. ಅಕ್ಕ. ಅಯ್ಯತ್ತ.
ಬರ್ರಿ, ಚರ್ಗ ಚೆಲ್ಲಿ ಊಟ ಮಾಡಿ ಹೋಗೋಣ ಬರ್ರಿ ಅನ್ನೋದು. ಚಲೋ ಐತಿಲ್ಲ?
ಹಾಂ ರೀ.
ನಮ್ಮ ಊರಾಗ ಶಾನ್ಯಾರ ಹುಡುಗರು ರಗಡದಾವು. ಆದ್ರೆ ನಾ ಹುಡುಗರ್ನ ಯಾರು ಕರೀದಿಲ್ಲ, ಯಾಕಂದ್ರೆ ಶಾನ್ಯಾರು ಅವ್ರು ಭಾಳ ಶಾನ್ಯಾರು ಇರ್ತಾರೆ. ಇದು ಅರ್ಧಂಬರ್ಧ ಐತಿ ಹುಡುಗ. ಮೊಬೈಲ ದಾರ್ಯಾಗ ಕೆಡ್ಕೊಂಡು ನನ್ನ ಜೋಡಿ ಚರ್ಗಕ್ಕೆ ಬಂದಾನ. ಹಿಂದೊಬ್ಬ ನನ್ನ ಅಭಿಮಾನಿ, ಅಮ್ಮ ಫೋನ್ ಬಿತ್ತಂತೇಳಿ ಅರ್ಧ ಕಿಲೋಮೀಟ್ರ್ ತಂದ ನನಗೆ ಕೊಟ್ಟ, ಇದು ಅಮ್ಮನ ಫೋನ್ ಅಂತೇಳಿ. ಇವ ಫೋನ್ ಕಳ್ಕೊಂಬಂದಿದ್ರೆ ಈಗ ನನ್ನ ಚರಗ ಚೆಲ್ಲೋದ್ ಪರಿಸ್ಥಿತಿ ಹೆಂಗೆ ಆಕಿತ್ತು ಅಂತೀನಿ. ಅದಕ್ಕೆ ಪ್ರತಿಯೊಂದು ಹುಡುಗರಿಗೆ ಹೇಳ್ತೀನಿ, ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಅಮ್ಮ ಬಿದ್ದ ಕಲ್ಲ ಎತ್ತಾಳ. ಯಾಕಂದ್ರೆ ಯಾವ್ದು ಕೆಟ್ಟದಿರ್ತೈತಿ ಅದನ್ನ ಆಯ್ಕೆ ಮಾಡ್ಕೋತಾಳ, ಯಾವ್ದು ತೆಳಗಿರ್ತೈತಿ ಅದನ್ನ ಎತ್ತಾಳ. ಅದಕ್ಕೆ ದಯವಿಟ್ಟು ಯಾರು ಅವ್ರು ಹಂಗೆ ಇವ್ರು ಹಿಂಗೆ, ಆ ಹುಡುಗ ಹಂಗೆ ಈ ಹುಡುಗ ಹಂಗೆ ಅನ್ನೋರ್ನ ಮೊದಲು ಕರ್ಕೊರಿ. ಅವರೆಲ್ಲ ಸುದ್ದಿ ಆಕ್ಕಾರ, ಎಲ್ಲಾದು ಅವ್ರ ಕಡೆ ಒಂದು ಗುಣಗಳು ಇರ್ತಾವು. ಆ ಸುದ್ದಿ ಮಾಡಕ್ಕೆ ಅಮ್ಮ ಇರ್ತಾಳೆ.
ಬರ್ರಿ ಚರ್ಗ ಚೆಲ್ಲೋಣ.
ಬರ್ರಿ ಚರ್ಗ ಚಲೋ.
ಅಲ್ಲಿ ನೋಡ್ರಿ ಅಲ್ಲಿ.
ಸಂಬಂಧ ಒಂದು ವಿಡಿಯೋನ ಮಾಡಿ ನೋಡ್ಲಾ ನಾ ಈಗ.
ಬರ್ರಿ ಎಲ್ಲಾರು ಬರ್ರಿ ಊಟಕ್ಕೆ.
ಎಲ್ಲ ಸರ್ಕೊಂಡು ಹೋಗ್ತಿದ್ದೀಗ. ಅಯ್ಯಪ್ಪ ಎಲ್ಲರೂ ಊಟ ಮಾಡೋಣ ಬರ್ರಿ.
ಹುಡುಗಿಯರ್ ಮಾಡಿ ನೀ ಮಾಡಿದ್ದೆ, ನೀ ಮಾಡಿದ್ದೇನೆ.
ಹಣ್ಣು ತಂದೀನಿ, ಪಲ್ಯ ತಂದೀನಿ, ಸಜ್ಜಿ ರೊಟ್ಟಿ ಅಕ್ಕ ಮಾಡ್ಯಾಳು.
ನಾ ಅಲ್ಲ, ಇವ್ರಿಬ್ರಿಗೆ.
ನನ್ನ ಅಯ್ಯಪ್ಪ ಉಣ್ತೀನಿ ಅಂದಿದ್ರೆ ನಾ ಕೊಟ್ಟ ಬಿಡ್ತೀನಿ.
ಯಾವ ಅದಕ್ಕೆ ಸಕಟ್ ಹಾಕೋದು ಬ್ಯಾಗ್ ನಮ್ಮ ಬ್ಯಾಗ್ ಬರೋದು
ಹಣ್ಣು ತಂದೀನಿ, ಹಣ್ಣು. ಹಣ್ಣು.
ಯಾರ ಸ್ವಾಮಿ ಬೆಳಿಗ್ಗೆ ನಮ್ಮ ಬಾಯಿ ಒಳದಿಲ್ಲ ಮಣಿಕಂಠ ಸ್ವಾಮಿಗೆ, ಡೊಬರ್ ಮಣಿಕಂಠ ಸ್ವಾಮಿಗೆ
ಸಕಟ್.
ಹೇಳಿ ಅಲ್ಲಿ ಕೊಡ್ತಾ ಸುತ್ತಿ.
ಅಮ್ಮ ಸ್ವಾಮಿ ಕಡೆ ಮಾಡ್ಸ್ಕೊಂಡ್
ಅಲ್ಲಿ ಕೊಡತೈತೆ ಒಂದ್ ಸ್ವಲ್ಪ ನೋಡು ಕಣ್ಣು ಬಿಟ್ಟು.
ನಾನು ನಾಳೆಗೆ ಬಂದು ನಿಮ್ಗೆ ರೊಟ್ಟಿ ಮಾಡಿಕೊಡ್ತೀನಿ.
ಇಲ್ಲಿ ತಗೋ ಬಾರ.
ರೊಟ್ಟಿ ಮಾಡ್ಬೇಕಾರ ಇವ ಮುಳ್ಳಪ್ಪ.
ಸ್ವಾಮಿಗಳು ಸಂಜೆ ವ್ಯವಸ್ಥೆ ಮಾಡ್ರಿ, ಆ ಕಡೆ ಉಪವಾಸ ಇದ್ದಾರೆ, ಹಗಲಿ ತಿನ್ನಾಕ ಬರ್ರಿ.
ಅಲ್ಲ.
ನಮ್ಮ ಮನ್ಯಾಗ ನಮ್ಮಲ್ಲಿ ಒಡಿ ಮುಂಜೆ ಒಂದು ಬಿಟ್ಟು ಬಂದಾವ.
ಹೋಳಿಗೆ.
ಸನ್ನಿಧಿ.
ಅಮ್ಮ ಒಳಗೆ ತಿನ್ಬೇಕಪ್ಪ. ಇವು ಯಾವ ನಿಮ್ಮ ಅಲ್ಲ. ತೆಗಿ ತೆಗಿ ತಂಗಿ.
ಹೋಗೈತಿ.
ನನ್ನ ಅಯ್ಯಪ್ಪ ಇಟ್ಟದನ್ ಸಾಕು. ಅತ್ತಿ ಬೆಲ್ಲ ತಿನ್ನೋದು ಬರ್ರಿ. ತಿನ್ಬೇಕು, ಎಟ್ ಬೇಕಾ?
ಅದು ಒಂದೇ ತಗೋಕ್ರಿ ನೋಡಿ.
ಎಟ್ ಕೊಟ್ಟಾರ ತಿನ್ಬೇಕು ಬೆಲ್ಲ. ಈಗ ಅಡ್ಯಾಡ್ಕೊತ ಬೆಲ್ಲ ತಿನ್ಬೇಕು ಬರ್ತಾರೆ ಸೋಜಾಕೈತಿ.